DC bank ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ ಹಾಗೂ ಜಗದೀಶ್ ಸರ್ ಅವರೇ ಹಾಗೂ ನಮ್ಮ ಭಾಗದ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸತೀಶ್ ಅವರೇ ಹಾಗೂ ಮತ್ತೋರ್ವ ನಮ್ಮ ನಗರದ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸಂಗ್ರಾಮ್ ಅವರೇ ಹಾಗೂ ನಮ್ಮ ನಂಗ್ಲಿ PS ಆಗಿರ್ತಕ್ಕಂಥ ನಮ್ಮ ಶ್ರೀ ಕುಮಾರಿ, ಇದು ವಿಷಯ ಅದೇನೋ ಗೊತ್ತಿಲ್ಲ, ಮುಳಬಾಗಿಲು ಮದುವೆ ಆಗದೆ ಇರಲ್ಲ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದ ತಕ್ಷಣ ಮದುವೆ ಆಗ್ತಾ ಇದೆ. ಮಮತಾ ಬಂದು ಮದುವೆ ಆಗಿಲ್ಲ, ಮತ್ತೆ ಮದುವೆ ಮೊನ್ನೆ ಎಂಗೇಜ್ಮೆಂಟ್ ಆಗಿ ಮದುವೆ ಆಗಿದೆ. ಇದೇನು ನಮ್ಮೂರು ಒಂದು ಏನಂತ ಗೊತ್ತು ಮೇಡಮ್, ಬೇಗ ಮದುವೆ ಆಗುತ್ತೆ. ಅದರಿಂದ ವಿದ್ಯಾವರೇ ಹಾಗೂ ನಮ್ಮ PS ಆಗಿರ್ತಕ್ಕಂಥ ಅರುಣ್ ಅವರೇ, ಇವತ್ತಿಗೆ ಸಾಕಷ್ಟು ಕನಸು ಮುಳಬಾಗಿಲು ತಾಲೂಕಿಗೆ ಒಂದು ಕನಸಿಟ್ಕೊಂಡು ಬಂದೆ. ನಮ್ಮೂರಲ್ಲಿ ಕೂಡ ಒಂದು ಸಿಗ್ನಲ್ ಇರಬೇಕು, ಇಲ್ಲ ಅಡ್ಡಾದಿಡ್ಡಿ ಓಡಾಡ್ತಾ ಇದ್ದಾರೆ, ಏನಾದ್ರೂ ಮಾಡ್ಬೇಕಂತ SP Narayan ಅವರು ಇದ್ದಾಗ ಸರಿದ್ದಾಗ ಅವ್ರು ಕೇಳಿದ್ರು, ಸಿಗ್ನಲ್ ಹಾಕೊಡಕ್ಕೆ ಒಂದು 30 ಲಕ್ಷ ಅಮೌಂಟ್ ಕೊಡಿ ಅಂತ ಕೇಳಿದ್ರು. ನಾನು ಹಿಂದೆ ಮುಂದೆ ನೋಡಿದೆ, ಅಮೌಂಟ್ ಕೊಟ್ಟೆ. ಇಲ್ಲ, ಸಿಗ್ನಲ್ ಸ್ಟಾರ್ಟ್ ಮಾಡಿದ್ ಒಳ್ಳೇದು, ತುಂಬಾ ಒಳ್ಳೇದು, ನಮ್ಮೊಂದು ಇಲ್ಲಿಂದನೇ ಮೂಡು ಬಾಗಿಲಿಂದ ನಮ್ಮವ್ರು ಕಲೀಲಿ ಅನ್ನೋದನ್ನ ಒಂದು ಸಿಗ್ನಲ್ ಇವತ್ತು ಸ್ಟಾರ್ಟ್, ನಾಳೆಯಿಂದ ಒಂದು ಶಿಸ್ತುಬದ್ಧವಾಗಿ, ಏನು ಇವತ್ತಿಂದನೇ ಒಂದು ಶಿಸ್ತುಬದ್ಧವಾಗಿ ಕಾಪಾಡ್ಲಿಕ್ಕೆ, ಒಂದು ಟ್ರಾಫಿಕ್ ಸಮಸ್ಯೆಯನ್ನ ಎದುರಿಸ್ಲಿಕ್ಕೆ, ಇವತ್ತು ಹೃದಯ ಭಾಗ ಆಗಿರ್ತಕ್ಕಂಥ ಟೌನ್ ಅನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ, ಇದನ್ನ ಕ್ಲೀನ್ ಆಗಿ ಇಟ್ಕೊಂಡ್ರೆ, ಇದು ಒಂದು ಶಿಸ್ತುಬದ್ಧವಾಗಿ ಇಟ್ಕೊಂಡ್ರೆ ಇಡೀ ಮುಳಬಾಗಿಲು ತಾಲೂಕನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಇವತ್ತು ಟೌನೇ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಸೊ ಇನ್ನೊಂದು ನನ್ನ ಕೋರಿಕೆ ಇದೆ, ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಬೈಕ್ ಕಳ್ತನ ಆಗ್ತಿದೆ. ಈ ಕಳ್ತನ ಗಡಿಭಾಗ ಆಗೋದ್ರಿಂದ ನಾವು ಆಂಧ್ರ ಮತ್ತು ತಮಿಳುನಾಡಿಗೆ ತುಂಬಾ ಸಪ್ಲೈ ಆಗೋದ್ರ ಮುಖಾಂತರ ಹೋಗ್ತಾ ಇದೆ. ಅದರಿಂದ ಮುಂದಿನ ದಿವಸದಲ್ಲಿ ಒಂದು 8 ಅಥವಾ 9 ದೊಡ್ಡ ದೊಡ್ಡ CC cameras ಹಾಕ್ತಕ್ಕಂಥ ಕಾರ್ಯಕ್ರಮ ಕೂಡ ಒಂದು ತರಿಸ್ತಾ ಇದ್ದೀನಿ. ಯಾವುದೇ ಕಡೆಗೆ ಯಾವುದೇ ಭಾಗದಲ್ಲಿ ದಾಟ್ಬೇಕಾದ್ರೆ ಆ CC camera ನೋಡ್ಕೊಂಡು ದಾಟ್ತಕ್ಕಂಥದ್ದು, ಅದು ಕೂಡ ನನ್ನ ಅಂದಾಜಲ್ಲೇ ಮಾಡ್ಕೊಡ್ಲಿಕ್ಕೆ ನನ್ನ ಪೊಲೀಸ್ ಇಲಾಖೆಯವರು ಮತ್ತೆ ಮಾತಾಡೋದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಇನ್ನೊಂದು ದೊಡ್ಡ ಕನಸಿತ್ತು, ಯಾಕಂದ್ರೆ ಇವತ್ತು ಬಹುಶಃ ಈ ಕೆಲಸ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಮೊನ್ನೆಯಲ್ಲಿ ನಮ್ಮ ನಿಖಿಲ್, ನಮ್ಮ SP ಅವರಿಂದ ಮಾತ್ರ ಸಾಧ್ಯ ಆಗಿದೆ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ 1ನೇ ತಾರೀಕಿಂದ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕನ್ನೋದು ಏನು ಅವರೊಂದು ಆಶೆ ಇಟ್ಕೊಂಡು ಕಾರ್ಯಕ್ರಮ ಅಂತಂದ್ರೆ, ಅದರಲ್ಲಿ ಮೊಟ್ಟ ಮೊದಲಿಗೆ ತುಂಬಾ ಆಸೆ ಪಟ್ಟಿದ್ದು ನಾನೊಬ್ಬ, ನನಗೆ ತುಂಬಾ ಇಷ್ಟ ಆದ ಕಾರ್ಯಕ್ರಮ. ಯಾಕೆ ಹೇಳಿ, ಇವತ್ತು ಯಥೇಚ್ಛವಾಗಿ ಒಂದು ವರ್ಷಕ್ಕೆ 40ರಿಂದ 50, 56, 57 ಆಕ್ಸಿಡೆಂಟ್ ಆಗಿ ಪ್ರಾಣ ಕಳ್ಕೊಂತಾರೆ ಹೈವೇದಲ್ಲಿ. ಇದಕ್ಕೆ ಕಾರಣ ಏನಂತ ಬಂದಾಗ ಹೆಲ್ಮೆಟ್. ಒಬ್ಬ ಶಾಸಕನಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮನ್ನು ಮಾಡ್ತಕ್ಕಂಥ ಕಾಯಕ ಒಬ್ಬ ಕಾವಲುಗಾರನ ಒಂದು ಮಾತು ಹೇಳ್ತೀನಿ, ನಿಮ್ಮ ಓಟ್ ಮುಖ್ಯ ಅಲ್ಲ, ನಿಮ್ ಪ್ರಾಣ ಮುಖ್ಯ ನನಗೆ. ನಿಮ್ ಓಟ್ ಮುಖ್ಯ ಅಲ್ಲ, ನಿಮ್ ಪ್ರಾಣ ಮುಖ್ಯ. ನನ್ನ ಅದೃಷ್ಟ ಗೊತ್ತಿಲ್ಲ MLA ಆಗಿದ್ದೀನಿ, ಅದೃಷ್ಟ ಗೊತ್ತಿಲ್ಲ MLA ಆಗಿದೆ, ಬಟ್ ನಿಮ್ ಪ್ರಾಣ ಕಾಪಾಡೋದು ನನಗೆ ಯಥೇಚ್ಛವಾಗಿ ನನ್ನ ಒಂದು ಧ್ಯೇಯ, ನನ್ನ ಕರ್ತವ್ಯ. ಅದರಿಂದ ಇವತ್ತಿಂದ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ, ಯಾರಾದ್ರೂ ಹೆಲ್ಮೆಟ್ ಇಲ್ಲದೆ ಹಿಡ್ಕೊಂಡ್ರೆ ನನಗೆ ಮಾತ್ರ ಫೋನ್ ಮಾಡಬೇಡಿ. ಇದು ಫ್ರೀ, ಇವತ್ತು ಹೇಳ್ಬಿಟ್ಟಿದೀನಿ, ಇವತ್ತು ಫ್ರೀ. ಯಥೇಚ್ಛವಾಗಿ ಲಾಸ್ಟ್ ಒಂದ್ ದಿವಸ ಒಂದು ಘಟನೆ ನಡೆಯುತ್ತೆ, ತಂಬಳ್ಳಿ ಒಂದು ಘಟನೆ ನಡೆಯುತ್ತೆ, ಹೇಳಲೇಬೇಕು, ಹೆಸರು ಹೇಳೋದು ಬೇಡ. 10:45 ರಾತ್ರಿ ಆಗಿದೆ. ಒಬ್ರು ಫೋನ್ ಮಾಡಿದ್ರು, ಗೊತ್ತಿರ್ತಕ್ಕಂಥ ವ್ಯಕ್ತಿ ಫೋನ್ ಮಾಡಿದ್ರು. ನನ್ನ ಫೋನ್ ಎತ್ತೆ, 3 ತ್ರಿಬಲ್ ಅಡಿಗೆ ಬರ್ತಾವನು ಫುಲ್ ಕುಡಿದ್ಬಿಟ್ಟು ಗಾಡಿನಲ್ಲಿ, ಅದು 3 ಜನ ಹಾಕೊಂಡ್ ಬರ್ತಾವನು. ಫೋನ್ ಕೊಟ್ಬಿಟ್ಟು ಪೊಲೀಸ್, ನಮ್ಮ ಹೈವೇ ಗಾಡಿ ಪೊಲೀಸ್ ಇಳ್ಕೊಂಡಿದೆ. ನನಗೆ ಫೋನ್ ಮಾಡ್ಕೊಟ್ರು, ಅಣ್ಣ ನಾನು ಯಾರಂತ ಗೊತ್ತಿಲ್ಲ, ಸ್ವಲ್ಪ ಹೇಳು. ಐವರು ಕೇಳಿದೆ, ಏನ್ ಮಾಡ್ತಾನಪ್ಪ ಸರ್, ಬಿಟ್ರೆ ನೀವು ಟೋಲ್ ದಾಟ ಸರ್ ಸತ್ತೋಗ್ಬಿಡ್ತಾನೆ ಅಂತಂದ. ಅವನ್ನ ಅವನ ಗಾಡಿನ ತಗೊಂಡು ಒಳಗಡೆ ಹಾಕು ಅಂತಂದ. ಒಬ್ಬ MLA ಇರೋದು ನಿನ್ ಕುಡಿದು ಕಾಪಾಡಕ್ಕಲ್ಲ, ನಿನ್ ಕುಡಿದು ರೆಕಮೆಂಡ್ ಮಾಡಕ್ಕಲ್ಲ. ಇವತ್ತು ನನ್ನ ಸ್ನೇಹಿತರ ಮಕ್ಕಳು ನನ್ನ ಕಣ್ ಮುಂದೆನೆ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಘಟನೆ ಮುಳಬಾಗ್ಲಲ್ಲಿ ನಡೆದಿದೆ. ಇದಕ್ಕೆಲ್ಲ ಕಾರಣ ಏನು? ಹೆಲ್ಮೆಟ್. DVS ಒಂದು ಮಾತು ಕೇಳಿದ್ರು, ಸರ್ ನಾನು ಹೆಲ್ಮೆಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಾನು ಸ್ವಲ್ಪ ಹೆಲ್ಮೆಟ್ ಕೊಡಿಸಿ ಅಂತ. ನಾನು ಹಿಂದೆ ಮುಂದೆ ನೋಡಿಲ್ಲ, ಎಷ್ಟು ಹೆಲ್ಮೆಟ್ ಬೇಕು ತಗೊಳ್ಳಿ ನಾನು ಕೊಡಿಸ್ತೀನಿ ಅಂತಂದೆ. ಇವತ್ತು ISL ಇರ್ತಕ್ಕಂಥ ಮಾರ್ಕ್ಸ್ ಹೆಲ್ಮೆಟ್ ನ ಗಿಫ್ಟ್ ಕೊಟ್ಟು, ಸಾಕಷ್ಟು ದಾನಿಗಳಿಗೆ ಗಿಫ್ಟ್ ಕೊಟ್ಟು ಇವತ್ತು ನಿಮ್ಮನ್ನ ಕಾಪಾಡ್ತಕ್ಕಂಥ ಕರ್ತವ್ಯನ ನಾವು ಮಾಡ್ತಾ ಇದೀವಿ. ಸೊ ದಯವಿಟ್ಟು ಇದಕ್ಕೆ ನೀವು ಸ್ಪಂದಿಸಬೇಕು. ಜನಪ್ರತಿನಿಧಿಗಳಾದವರು ನೀವು, ಜನಸಾಮಾನ್ಯರಾದವರು ನನಗೆ ಸ್ಪಂದಿಸಬೇಕು. ಇವತ್ತು ನೀವಿದ್ರೇನೆ ನಾವೆಲ್ಲ, ನಾವಿದ್ರೆ ನಮ್ಮ ಕುಟುಂಬ. ಒಂದು ನಿಮಿಷ ನೀವು ಯೋಚನೆ ಮಾಡಿ, ನೀವು ಹೆಂಡತಿ ಮಕ್ಕಳು ನೋಡಿ, ನೀವು ಮುಳಬಾಗಿಲು ಬರ್ತೀರಿ, ಇದೇ ಪ್ರಾಣನ ನೀವು ಕರೆಕ್ಟ್ ಆಗಿದ್ರು ಕೂಡ ಎದುರಾಳಿ ವ್ಯಕ್ತಿ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ನಮ್ಮ ಪ್ರಾಣ ಹೋಗೋದು ಗ್ಯಾರಂಟಿ. ದಯವಿಟ್ಟು ಒಂದು ಸಾರಿ ತಲೆ ಏನಾದ್ರು ನಾವು ಏನಾದ್ರು ಇದು ಕೊಟ್ರೆ, ಏನು ರೋಡ್ ಕೊಟ್ರೆ ಖಂಡಿತವಾಗ್ಲೂ ಉಳಿಯತಕ್ಕಂಥ ಚಾನ್ಸ್ ತುಂಬಾ ಕಡಿಮೆ ಇದೆ. ನಾನು ಕೈ ಮುಗಿದು ಕೇಳ್ತೀನಿ, ಇದು ತಾವೆಲ್ಲ ಸ್ಪಂದಿಸ್ಬೇಕು. ಯಾಕಂದ್ರೆ ಶಿಸ್ತುಬದ್ಧವನ್ನ, ಸಮಾಜವನ್ನ ಒಬ್ಬ ಜನಪ್ರತಿನಿಧಿಯಾಗಿ ಇಲ್ಲ ಪೊಲೀಸ್ ಇಲಾಖೆ ಮಾತ್ರ ಮಾಡಂಗಿಲ್ಲ, ನೀವು ಕೂಡ ಸಮಾಜ ಕಟ್ಟುವಂತ ಕೆಲಸವನ್ನ ಮಾಡ್ಬೇಕಂತ ಹೇಳ್ತಾ ಇವತ್ತು ತುಂಬಾ ತುಂಬಾ ಅದ್ದೂರಿಯಾಗಿರ್ತಕ್ಕಂಥ ಕೆಲಸವನ್ನ ನಮ್ಮ ಏನು ಇವತ್ತು ನಮ್ಮ ಪೊಲೀಸ್ ಇಲಾಖೆ ಮಾಡ್ತಾ ಇದ್ದಾರೆ. ಇದಕ್ಕೆ ನನ್ನ ಕಡೆಯಿಂದ ಅವರಿಗೆ ವಿಶೇಷವಾಗಿ thanks ಹೇಳ್ತಾ, ದಯವಿಟ್ಟು ಪೊಲೀಸ್ ಇಲಾಖೆ ಇರ್ತಕ್ಕಂಥ ನಮ್ಮನ್ನ ಕಾಪಾಡ್ಲಿಕ್ಕೆ, ನಮ್ಮನ್ನ ಸುವ್ಯವಸ್ಥೆ ಮಾಡ್ಲಿಕ್ಕೆ ಇದಕ್ಕೆ ನಾವು ಯಾವುದೇ ರೀತಿ ಅಡ್ಡಿಪಡಿಸಬಾರ್ದು ಅಂತ ಹೇಳ್ತಾ, ಮುಳಬಾಗಲು ತಾಲೂಕಿಂದ ಈ ವ್ಯವಸ್ಥೆಯನ್ನು ಸ್ಟಾರ್ಟ್ ಆಗ್ಬೇಕು. ನಾಳೆಯಿಂದ ಎಲ್ಲರೂ ಕೂಡ, ಯಾರು ಕೂಡ ಹಳ್ಳಿಗಾಡ ಪ್ರದೇಶದಲ್ಲಿ ಬರ್ಬೇಕಾದ್ರೆ ಹೆಲ್ಮೆಟ್ ಇಲ್ಲದೆ ದಯವಿಟ್ಟು ಬರಕ್ ಹೋಗ್ಬೇಡಿ. ಬೈ ಚಾನ್ಸ್ ಏನಾದ್ರು ಹಿಡ್ಕೊಂಡಿದ್ದಾದ್ಮೇಲೆ ದಯವಿಟ್ಟು ನನಗ್ ಫೋನ್ ಮಾಡಿ, ಲೀಡರ್ಸ್ ಫೋನ್ ಮಾಡಿ, ಇದೊಂದ್ ಸರಿ ಬಿಟ್ಬಿಡು, ಇದೊಂದ್ ಸರಿ ಹೇಳ್ಬಿಡು, ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ ನನ್ಗೆ. ಆಯ್ತಲ್ಲ, ಒಂದು ತಿಂಗಳಿಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ, ಒಂದು ತಿಂಗಳಿಂದ ನಾವು ಇದನ್ನ ಜಾಗೃತ ಮೂಡಿಸಿದೀವಿ. ನಾಳೆಯಿಂದ ಇದು ಕಡ್ಡಾಯವಾಗ್ತದೆ. ಪೊಲೀಸ್ ಇಲಾಖೆಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಾಳೆಯಿಂದ ನಿಮ್ಗೆ ಫ್ರೀ. ಏನಕ್ಕೆ ಹೇಳಿ? ನಾನು ಫೋನ್ ಮಾಡಲ್ಲ, ಓಕೆ, ಹಿಡ್ಕೊಂಡ್ರೆ ಫೋನ್ ಮಾಡಲ್ಲ. ಅದರಿಂದ ನೀವು ನಾಳೆಯಿಂದ ಫ್ರೀಯಾಗಿ ಮಾಡ್ಕೊಬೋದು. ಬೇರೆ ಅದಕ್ಕೆಲ್ಲ ಫೈನ್ ಹಾಕ್ಬಿಡಿ, ಇದಕ್ಕೆ ಮಾತ್ರ ಫೈನ್ ಹಾಕಿ. ಮತ್ತೆ ಹೇಳಿದ್ರೆ ನೋಡಿ ಎಲ್ಲದಕ್ಕೂ ಫೈನ್ ಹಾಕಿ ಹೋಗ್ಬಿಡಿ. ಸೊ ಅದರಿಂದ ದಯವಿಟ್ಟು ಜನ, ಮುಳಬಾಗಲ ಜನತೆ ತುಂಬಾ ಮುಗ್ಧ ಜನತೆ, ತುಂಬಾ ಸ್ವಾಭಿಮಾನ ಇರ್ತಕ್ಕಂಥ ಜನತೆ.
ನನಗೆ ಗೊತ್ತು ನಿಮ್ಮ ನಿಮ್ಮ ಏನಂತ ಗೊತ್ತು. ದಯವಿಟ್ಟು ನಾಳೆಯಿಂದ ಈ ವ್ಯವಸ್ಥೆನೆಲ್ಲ ಕಾಪಾಡಬೇಕು. ನಾಳೆಯಿಂದ ಸಿಗ್ನಲ್ ಲೈಟ್ಸು ತುಂಬಾ ಅದ್ದೂರಿಯಾಗಿ ಸಿಗ್ನಲ್ ಲೈಟ್ಸ್ ಆಗಿದೆ. ನಾಳೆಯಿಂದ ಪಾರ್ಕಿಂಗ್ ಸೋಮವಾರ, ಮಂಗಳವಾರ, ಬುಧವಾರ ಒಂದು ಕಡೆ ಪಾರ್ಕಿಂಗ್ ಮಾಡಬೇಕು, ಮತ್ತು ನಾಲ್ಕು ಕಡೆ ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಬೇಕು, ಸುವ್ಯವಸ್ಥಿತವಾಗಿ ಪಾರ್ಕಿಂಗ್ ಮಾಡಬೇಕು. ನಾಳೆಯಿಂದ ನಗರವನ್ನ ಸ್ವಚ್ಛತೆಗೊಳಿಸ್ತಕ್ಕಂಥ ನಾವು ಕರ್ತವ್ಯವನ್ನ ನಾವೆಲ್ಲರೂ ವಹಿಸ್ಕೊಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮಗೆ ಬರಮಾಡಿ, ಇದು ಸುಮಾರು ದಿವಸ ಹಿಂದೆ ಆಗ್ಬೇಕಿತ್ತು, ಬಟ್ ನಾನು ಸರ್ SP ಅವ್ರ ಕೈಯಿಂದ ಮಾಡಿಸ್ಬೇಕಂತ ನಾನು ಹಠ ತೊಟ್ಟಿದ್ದೆ, ಇವರೇ ಬರ್ಬೇಕಂತ ಹೇಳಿದ್ದೆ. ಇದು ಎರಡನೇ ಸರಿ ಮೂರನೇ ಸರಿ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿ ಅಂತೂ ಇಂತೂ ಇವತ್ತು ಒಳ್ಳೆ ದಿವಸ ಕಾರ್ಯಕ್ರಮ ಮೂಡಿ ಬಂದಿದೆ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಗೂ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಸಾರ್ವಜನಿಕರನ್ನು thanks ಹೇಳ್ತಾ, ಪೊಲೀಸ್ ಇಲಾಖೆಗೆ ವಿಶೇಷವಾಗಿ thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.